ಹೆಣ್ಣು ಸಂತಾನೋತ್ಪತ್ತಿಯ ಅಂಗಗಳು ಯಾವುವು? ಒಂದನೇದು ಅಂಡಾಶಯ, ಎರಡನೇದು ಅಂಡಾಣುಗಳು, ಮೂರನೇದು ಭ್ರೂಣ, ನಾಲ್ಕನೇದು ಗರ್ಭಾಶಯ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಒಂದು ಮತ್ತು ಎರಡು, ಆಪ್ಷನ್ ಬಿ ಎರಡು ಮತ್ತು ಮೂರು, ಆಪ್ಷನ್ ಸಿ ಒಂದು ಮತ್ತು ನಾಲ್ಕು, ಆಪ್ಷನ್ ಡಿ ಒಂದು ಎರಡು ಮೂರು. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಡಿ ಸರಿಯಾದಂಥ ಉತ್ತರ. ಅಂಡಾಶಯ ಹೆಣ್ಣಿನ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳು ಯಾವುವು ಯಾವಪ್ಪ ಅಂತಂದರೆ ಅಂಡಾಶಯ, ಅಂಡಾಣುಗಳು ಮತ್ತು ಗರ್ಭಾಶಯ. ಭ್ರೂಣ ಆಗೋದಿಲ್ಲ ಸ್ನೇಹಿತರೆ. ಭ್ರೂಣ ಅಂದರೆ ಸ್ನೇಹಿತರೆ ನೋಡ್ಕೊಳ್ಳಿ ಸ್ನೇಹಿತರೆ, ಕೋಶಗಳು ವಿಭಿನ್ನ ಅಂಗಾಂಶಗಳು ಮತ್ತು ದೇಹದ ಅಂಗಗಳಾಗಿ ಬೆಳೆಯುವ ಗುಂಪುಗಳನ್ನು ರೂಪಿಸಲು ಪ್ರಾರಂಭಿಸುತ್ತವೆ. ಅಭಿವರ್ಧನೆ ಹೊಂದುತ್ತಿರುವ ಈ ರಚನೆಯನ್ನು ಭ್ರೂಣ ಅಂತ ಕರೀತಾರೆ ಸ್ನೇಹಿತರೆ. ಅದೇ ರೀತಿ ಎರಡನೇ ಪ್ರಶ್ನೆ ಸ್ನೇಹಿತರೆ, ಅಂಡಾಣು ಮತ್ತು ವೀರ್ಯಾಣುವಿನ ಸಮ್ಮಿಲನವನ್ನು ಡ್ಯಾಶ್ ಎನ್ನುತ್ತಾರೆ. ಆಪ್ಷನ್ ಎ ಆಂತರಿಕ ನಿಷೇಚನ, ಆಪ್ಷನ್ ಬಿ ನಿಷೇಚನ, ಆಪ್ಷನ್ ಸಿ ಬಾಹ್ಯ ನಿಷೇ ನಿಷೇಚನ, ಆಪ್ಷನ್ ಡಿ ರೂಪ ಪರಿವರ್ತನೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ ನಿಷೇಚನ ಅಂತ ಕರೀತಾರೆ. ಅಂಡಾಣು ಮತ್ತು ವೀರ್ಯಾಣುವಿನ ಸಮ್ಮಿಲನವನ್ನು ನಿಷೇಚನ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನೋಡ್ಕೊಳ್ಳಿ ಸ್ನೇಹಿತರೆ, ಹೆಣ್ಣು ದೇಹ ಅಂಡಾಣು ಮತ್ತು ವೀರ್ಯಾಣುವಿನ ಸಮ್ಮಿಲನವನ್ನು ನಿಷೇಚನ ಎಂದು ಕರೆಯುತ್ತಾರೆ. ಈ ಫಲವತ್ತಾದ ಅಂಡವನ್ನು ಯುಗ್ಮಜ ಎಂದು ಕರೆಯುತ್ತಾರೆ. ಅದೇ ರೀತಿ ನಿಷೇ ಆಂತರಿಕ ನಿಷೇಚನ ಅಂತಂದರೆ ಹೆಣ್ಣು ದೇಹದಲ್ಲಿ ನಡೆಯುವ ನಿಷೇಚನವನ್ನು ಆಂತರಿಕ ನಿಷೇಚನ ಎಂದು ಕರೆಯುತ್ತಾರೆ. ಅದೇ ರೀತಿ ಬಾಹ್ಯ ನಿಷೇಚನ ಅಂತಂದರೆ ಹೆಣ್ಣಿನ ದೇಹದ ಹೊರಗೆ ನಡೆಯುವ ನಿಷೇಚನವನ್ನು ಬಾಹ್ಯ ನಿಷೇಚನ ಎಂದು ಕರೆಯುತ್ತಾರೆ. ಬಾಹ್ಯ ನಿಷೇಚನ ಯಾವ ಪ್ರಾಣಿಗಳು ನಡೆ ನಡೀತಾವಪ್ಪ ಅಂತಂದರೆ ಕಪ್ಪೆಗಳು, ಮೀನು, ನಕ್ಷತ್ರ ಮೀನು. ಅದೇ ರೀತಿ ಆಂತರಿಕ ನಿಷೇಚನ ಮನುಷ್ಯರು, ಕೋಣಿ ಕೋಳಿಗಳು, ಹಸುಗಳು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.